ಕೆಸರು ಗದ್ದೆಯಾದ Alur ಬಿಕ್ಕೋಡು ಮುಖ್ಯ ರಸ್ತೆ ರೋಸತ್ತ ಸಾರ್ವಜನಿಕರು ರಸ್ತೆ ಮಧ್ಯೆ ಸಸಿ ನೆಟ್ಟು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು Alur ಮತ್ತು ಬಿಕ್ಕೋಡಿಗೆ ಸಂಪರ್ಕ ಕಲ್ಪಿಸುವ ರಸ್ತೆಯು ತೀರಾ ಹದಗೆಟ್ಟು ಹೋಗಿದ್ದು, ಕೆಸರು ಗದ್ದೆಯಾದ ರಸ್ತೆಯಲ್ಲಿ ಸಂಚರಿಸಲು ವಾಹನ ಸವಾರರ ಪರದಾಟ ಹೇಳತೀರದಾಗಿದೆ. ಸರ್ಕಾರದ ನಿರ್ಲಕ್ಷ್ಯಕ್ಕೆ ಹಾಗೂ ಕುಡಿಯುವ ನೀರಿನ ಎತ್ತಿನಹೊಳೆ ಮಹತ್ತರ ಯೋಜನೆಯ ಕೋಟಿ ಕೋಟಿ ರೂಪಾಯಿ ಹಣ ನೀರಲ್ಲಿ ಹೋಮವಾಗಿದೆ. ಕುಸಿಯುವ ಹಂತದಲ್ಲಿರುವ ಎತ್ತಿನಹೊಳೆ ಯೋಜನೆಗೆ ತಡೆಗೋಡೆ ಇಲ್ಲದೆ ಅಪಾಯ ಆಹ್ವಾನ ನೀಡುತ್ತಿದೆಯೇ ಎಂಬ ಭಯದಲ್ಲೇ ನಿತ್ಯ ಸಾರ್ವಜನಿಕರು ಹಾಗೂ ವಾಹನ ಸವಾರರು ಚಲಿಸುವಂತಾಗಿದೆ. ಆದ್ದರಿಂದ ಈ ಕೂಡಲೇ ರಸ್ತೆ ಸರಿಪಡಿಸದಿದ್ದರೆ ರಸ್ತೆ ತಡೆದು ಪ್ರತಿಭಟನೆ ಮಾಡುವುದಾಗಿ ಸ್ಥಳೀಯರು ಎಚ್ಚರಿಸಿ ರಸ್ತೆಯಲ್ಲೇ ಸಸಿ ನೆಟ್ಟು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದರು.
ರೋಡ್ ಸೈಡ್ ಮನೆ ನಮ್ದು. ಇಲ್ಲಿ ಎದ್ದು ಬಿದ್ದು ನಾವು ಇದೇ ವೆಹಿಕಲ್ಸ್ ಅಲ್ಲಿ ಓಡಾಡಬೇಕು, ಇಲ್ಲೇ ತಿರ್ಗಾಡ್ಬೇಕು, ಗಾಡಿಗಳೆಲ್ಲ ಓಡಾಡ್ತಿರ್ತೇವೆ. ಇಲ್ಲಿ ಸುಮಾರು ಬೈಕ್ಗಳೆಲ್ಲ ಬಿದ್ದು ಸಖತ್ ಏಟ್ ಮಾಡ್ಕೆ ಹೋಗಿದ್ದಾರೆ. ಇಲ್ಲಿ ಮಕ್ಕಳು ಕಾನ್ವೆಂಟ್ಗೆಲ್ಲ ಕಳಿಸ್ಬೇಕು, ಸಖತ್ ಹಿಂಸೆ ಐತೆ. ನಾವೆಲ್ಲ ತಿರ್ಗಾಡಕ್ ಆಯ್ತಿಲ್ಲ, ಚಿಕ್ಕ ಮಕ್ಳುಗಳು ಓಡಾಡಕ್ಕಾಗಲ್ಲ, ದನ ಹೊಡಿಯಕ್ಕಾಗಲ್ಲ, ಸಖತ್ ತೊಟ್ಲಾಗಿದೆ ಇಲ್ಲಿ.
ದನಗಳು ನೋಡ್ಕೋಕ್ಕಾಗಲ್ಲ ಅಂತ
ಆ ಆ ಕಡೆ ಈ ಕಡೆ ಸೈಡು ಕಂಬಿಗಳು ಎಂಥದ್ದು ಇಲ್ಲ, ಒಂದು ಕಾಂಕ್ರೀಟ್ ರೋಡ್ ಮಾಡ್ಸಿಲ್ಲ, ಸಖತ್ ಪ್ರಾಬ್ಲಮ್ ಆಗಿದೆ ಇಲ್ಲಿ. ಸರ್ಕಾರದವ್ರು ಏನು ಮಾಡ್ತಿದ್ದಾರೆ? ಕಣ್ಣು ಮುಚ್ಚಿ ಕೂತಿದ್ದಾರೆ. ಅವ್ರೇನು ನೋಡ್ಬಾರ್ದಾ? ಅವ್ರಿಗೇನು ಗೊತ್ತಾಗಲ್ವಾ? ನಾವೇನು ಹೇಳ್ಬೇಕಾ? ಅವ್ರು ನಮ್ಮ ಕೈಲಿ ಹೇಳ್ಸ್ಕೆ ಮಾಡಿಸ್ಬೇಕಾ? ಇಲ್ಲ, ಹತ್ತು ವರ್ಷದಿಂದ ಗಾಡಿ ಮಾಡ್ತಾ ಇದು ರೋಡು ಮಾಡಿಸ್ಬೇಕಾ?
ಹತ್ತು ಹತ್ತಾರು ವರ್ಷದಿಂದ ಅನುಭವಿಸ್ತಿದ್ದೀವಿ
ಇದು ರೋಡ್ ಹೋಗ್ಲಿ ಅವರು.
ನಾವಿಲ್ಲಿ ಸ್ಥಳೀಯರು. ಈ ಪ್ರಾಜೆಕ್ಟ್ ಸ್ಟಾರ್ಟ್ ಆಗಿ ಎರಡು ಸಾವಿರದ ಹದಿನಾಲ್ಕು ಶುರು ಆಗಿದ್ದಿದ್ದು, ಆವತ್ತಿಂದ ನಾವು ಇಲ್ಲಿ ಕಷ್ಟ ಅನುಭವಿಸ್ತಿದ್ದೀವಿ. ಮೊದಲು ಸುತ್ತಾಡಿ ಹಳ್ಳಿ ಮೇಲೆ ಕಳಿಸ್ತಾ ಇದ್ರು. ಈಗ ಈಗ ಇದನ್ನ ಈ ಮಣ್ಣಿಗೆ ಗೊಚ್ಚೆ ಮಾಡಿಟ್ಟಿದ್ದಾರೆ. ಇಲ್ಲಿ ಜನಗಳು ತಿರುಗಾಡಕ್ಕಾಗ್ತಿಲ್ಲ. ಹೆಂಗಸರ ಮಕ್ಕಳು ನಡೆದುಕೊಂತ ತಿರುಗಾಡ್ಬೇಕು. ವರ್ಷ ಇಡೀ ಇದೇ ಥರ ಪ್ರಾಬ್ಲಮ್ ಇದು. ಹೇಳಿದ್ರೆ ಯಾವಾಗಲೂ ಸಹ ಮಣ್ಣು ಹಾಕ್ತಾರೆ. ನಮಗೆ ಇದು ಅರ್ಜೆಂಟು ರೋಡ್ ಆಗಬೇಕು. ಟಾರ್ ರೋಡ್ ಆಗತ್ತಂಗ ನಾವು ಸುಮ್ಮನೆ ಸ್ಟ್ರೈಕ್ ಮಾಡ್ತೀವಿ ಅಷ್ಟೇ. ತುಂಬ ಗಲಾಟೆ ಆಗುತ್ತೆ ನಮ್ಮ ಮುಂದಕ್ಕೆ. ಇದು ಮಾಡ್ಕೊಡ್ಲಿಲ್ಲ ಅಂದ್ರೆ ಅರ್ಜೆಂಟಿಗೆ ತುಂಬ ಗಲಾಟೆಗಳಾಗ್ತಾವೆ ಇಲ್ಲಿ. ನಾವು ತುಂಬ ದಿವಸದಿಂದ ಹೇಳ್ತಾ ಇದ್ದೀವಿ, ವರ್ಷ ಇಡೀ ಇದೇ ಮಾಡ್ತಾರೆ. ಮಳೆಗಾಲದಲ್ಲಿ ಭಾರಿ ಕಷ್ಟ ಆಗುತ್ತೆ ಇಲ್ಲಿ ತಿರುಗಾಡೋಕ್ಕೆ. ಇಲ್ಲಿ ತಿರುಗಾಡೋಕ್ಕೆ ಆಗಲ್ಲ, ವೆಹಿಕಲ್ಸ್ಗಳು ತುಂಬ ಕಷ್ಟ ಆಗ್ತಾಯಿದೆ.
ಬೈಕ್ನ ಎಷ್ಟು ಜನ ಬಿದ್ದೋಯ್ತಾರೆ ಅಂತ ಗೊತ್ತಿಲ್ಲ ಇಲ್ಲಿ.
ಎಲ್ಲ ಬೈಕ್ನಲ್ಲಿ ಬೀಳ್ತಾರೆ, ಹೆಂಗಸರ ಮಕ್ಕಳು ತಿರುಗಾಡೋಕ್ಕಾಗ್ತಿಲ್ಲ, ಸ್ಕೂಲ್ ಮಕ್ಕಳಿಗೆಲ್ಲ ತೊಂದರೆ ಆಗ್ತಾಯಿದೆ.
ಎರಡು ಮೂರು ಬೈಕ್ ಬಿದ್ದೋಗಿವೆ ಇಲ್ಲಿ.
ಮೊದಲೇ ಮಳೆಗಾಲ ಇರೋದ್ರಿಂದ ಭಾರಿ ಕಷ್ಟ ಅನುಭವಿಸ್ಬೇಕಾಗಿದೆ. ತುಂಬ ಶೀಘ್ರವಾಗಿ ಕೆಲಸ ಆಗ್ಬೇಕು ನಮಗೆ.
ಹೆಚ್ಚು ಕಡಿಮೆ ಆದಾಗ ಯಾರು ಬರಲ್ಲ ಅವಾಗ, ಸತ್ತನ ಕೆಟ್ಟ ಇದನ್ನ ಐತ ಅಂತಾರೆ.
ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ಗಲಾಟೆ ಆಗುತ್ತೆ. ಇಲ್ಲಿ ಮಣ್ಣು ಬೇರೆ ಕುಸಿತಾ ಇದೆ ರೋಡಿಂದು. ಇದು ಅರ್ಜೆಂಟಿಗೆ ರೋಡ್ ಬಿದ್ದೋಗ್ಬಿಡ್ತಿಲ್ಲ ಅಂದ್ರೆ ಮುಂದೆ ಭಾರಿ ಕಷ್ಟ ಅನುಭವಿಸ್ಬೇಕಾಗತ್ತೆ.
ಆ ಕಡೆ ಈ ಕಡೆ ಸೈಡ್ ಒಂದು ಎಂತಾದ್ರು ಕಂಬಿಗಳಿಲ್ಲ.
ಯಾರಾದ್ರೂ ಸ್ಥಳೀಯ ಬೇಗ ಇದನ್ನ ಮುಗಿಸ್ಕೊಡ್ಬೇಕು, ಇಲ್ಲಾಂದ್ರೆ ಮುಂದೆ ಉಗ್ರ ಹೋರಾಟ ಆಗುತ್ತೆ ಇದ್ರ ಬಗ್ಗೆ.